ಐತೆ. ಓ ಭೀಮ ಭೀಮ್ ಬರ್ತಿದ್ದೇನೆ.
shivamogga Chikkamagaluru ಇದೀಗ ಹಿಂಡಿನಲ್ಲಿ ಕಾಡಾನೆಗಳು ಕಾಣಿಸಿಕೊಂಡಿವೆ.
ಭೀಮ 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 ಇಲ್ಲ. ಆಹಾ ಇವನೇ.
ಅದು ಕೂಡ ನಗರದ ಸಮೀಪ ಕಾಣಿಸಿಕೊಂಡಿದ್ದು ವಸತಿ ಶಾಲೆಗೂ ಕೂಡ ರಜೆ ಘೋಷಣೆ ಮಾಡಲಾಗಿದೆ. ಯಾಕೆ ಈ ರೀತಿ ಕಾಡಾನೆಗಳು ಕಾಣಿಸಿಕೊಂಡಿವೆ, ಎಲ್ಲಿಂದ ಬಂದಿವೆ, ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ?
ನಯನ, Chikkamagaluru ನಗರದ ಸಮೀಪವೇ ಕಾಡಾನೆಗಳು ಭೇಟಿ ಕೊಟ್ಟಿರೋದು ಇದೇ ಮೊದಲಲ್ಲ. ಈ ಹಿಂದೆ ಆನೆಗಳು ಬರ್ತಾ ಇತ್ತು. ಆದ್ರೆ ಒಂದು ಆನೆ ಎರಡು ಆನೆಗಳನ್ನು ಮಾತ್ರ ಜನ ನೋಡ್ತಾ ಇದ್ರು. ಅಷ್ಟು ಆನೆಗಳು ಮಾತ್ರ Chikkamagaluru ನಗರದ ಗಡಿಯವರೆಗೆ, ಅಂದ್ರೆ ಈಗ ಏನು ಆನೆಗಳು ಬಂದಿದ್ದಾವೆ ಅಂಬಾರು ವ್ಯಾಲಿ ಶಾಲೆ ಆ ಆಸುಪಾಸಿನಲ್ಲಿ ಕಾಣಿಸ್ಕೊಂಡಿದ್ದು ಹೌದು. ಆದ್ರೆ ಇದೇ ಮೊದಲ ಬಾರಿಗೆ ಸರಿಸುಮಾರು 20 ಅರಣ್ಯ ಇಲಾಖೆ ಹಿನ್ನೆಲೆಯಲ್ಲಿ 24 ಆನೆಗಳು ಈ ಜಾಗಕ್ಕೆ ಬಂದಿದೆ. ಇಷ್ಟು ದೊಡ್ಡ ಗುಂಪು Chikkamagaluru ನಗರದ ಸಮೀಪ ಬಂದಿರೋದು ಇದೇ ಮೊದಲು. ಇದುವರೆಗೂ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಆನೆಗಳು ಬಂದಿರೋದು. ಅಂಬಾರ್ ವ್ಯಾಲಿ ಪ್ರಸ್ತುತ ಏನು ಶಾಲೆಗೆ ಹೊಂದಿರ್ತಕ್ಕಂಥ ಒಂದು ಅರಣ್ಯ ಪ್ರದೇಶ ಇದೆ, ಇಲ್ಲಿ ಆನೆ ಕಂಡು ಬೀಳುಬಿಟ್ಟಿತ್ತು. 24 ಆನೆಗಳನ್ನು ಅರಣ್ಯ ಇಲಾಖೆ ಮಾಡಿದ್ರೆ ಸರಿಸುಮಾರು 30 ಇರಬಹುದು ಅಂತ ಹೇಳಿ ಅಂದಾಜು ಮಾಡಲಾಗಿದೆ. ಇದು ಏನು ಆನೆ ಕಾರಿಡಾರ್ ಅಲ್ಲ. ಆನೆ ಕಾರಿಡಾರ್ ಅಂತಂದ್ರೆ ಸಾಮಾನ್ಯವಾಗಿ ಆನೆಗಳು ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಏನು ಸಂಚಾರ ಮಾಡ್ತವೆ, ನಿಗದಿತವಾಗಿ ಸಂಚಾರ ಮಾಡ್ತವೆ. ಅದಕ್ಕೆ ಆನೆ ಕಾರಿಡಾರ್ ಅಂತ ಹೇಳಿ ಸರ್ಕಾರ ಆಗಲಿ ಅರಣ್ಯ ಇಲಾಖೆಯಲ್ಲಿ ಅದನ್ನು ಐಡೆಂಟಿಫೈ ಮಾಡಿದ್ವಿ. ಆನೆ ಕಾರಿಡಾರ್ ಅಂತಂದ್ರೆ ಒಂದು ಆನೆ ಅಥವಾ ಒಂದು ಗುಂಪು, ಒಂದು ಆನೆಗಳ ಒಂದು ಹಿಂಡು ಏನಿದೆ ಬಹಳ ನಿಯಮಿತವಾಗಿ, ಅಂದ್ರೆ ವರ್ಷಕ್ಕೆ ಒಂದ್ಸರಿ ಆ ಜಾಗಕ್ಕೆ ಆ ದಾರಿ ಹೋಗೋದು, ಅಥವಾ 2 ವರ್ಷಕ್ಕೆ ಒಂದ್ಸರಿ, 3 ವರ್ಷಕ್ಕೆ ಒಂದ್ಸರಿ, 10 ವರ್ಷಕ್ಕೆ ಒಂದ್ಸರಿ. ಕೆಲವು ಆನೆ ಕಾರಿಡಾರ್ಗಳು 10 ವರ್ಷಕ್ಕಿಂತಲೂ ಜಾಸ್ತಿ ಅವಧಿಯು ಸಹ ಐಡೆಂಟಿಫೈ ಆಗಿರುತ್ತೆ. ಒಂದು ಸಾರಿ ಆನೆ ಆ ದಾರಿಲಿ ಅಷ್ಟು ನಿಗದಿತ ಅವಧಿಯಲ್ಲಿ ಅದು ಹೋಗಿ ಬಂದೇ ಬರುತ್ತೆ, ಎಷ್ಟೇ ವರ್ಷಗಳಾದ್ರೂ ಸಹ ನಿಗದಿತವಾಗಿ ಹೋಗುತ್ತೆ. ಅದನ್ನ ಆನೆ ಕಾರಿಡಾರ್ ಅಂತ ಹೇಳ್ತಾರೆ. ಆದ್ರೆ ಈಗ Chikkamagaluru ಹತ್ರ ಇರ್ತಕ್ಕಂಥ ಈ ಜಾಗ ಏನಿದೆ ಇದು ಆನೆ ಕಾರಿಡಾರ್ ಅಲ್ಲ. ಹಾಗಾಗಿ ಇತ್ತೀಚೆಗೆ ಆನೆಗಳು ಬರ್ತಾ ಇದಾವೆ. ಈ ಆನೆಗಳು ಬೇಲೂರಿನಿಂದ ಹೊರಟು, ಬೇಲೂರಿಂದ ಬಂದು, ಬೇಲೂರು ಹತ್ರ ಇರ್ತಕ್ಕಂಥ ಅರಣ್ಯದಿಂದ ಬಂದು KR ಪೇಟೆಗೆ ಬಂದು ಅಲ್ಲಿಂದ Chikkamagaluru ಹೊರವಲಯದಲ್ಲಿರ್ತಕ್ಕಂಥ ಈ ಅಂಬರ್ ವ್ಯಾಲಿ ಶಾಲೆಯ ಪಕ್ಕದ ಶಾಲೆಗೆ ಹೊಂದಿಕೊಂಡಿರ್ತಕ್ಕಂಥ ಅರಣ್ಯದಲ್ಲಿ ಬೀಳ್ಬಿಟ್ಟಿದ್ದು. ಈಗ ಈ ಆನೆಗಳನ್ನ ಓಡಿಸ್ಲಿಕ್ಕಾಗಿ ಅರಣ್ಯ ಇಲಾಖೆ ಪ್ರಯತ್ನವನ್ನ ಮಾಡ್ತೀವಿ. ಈಗ ಆನೆಗಳು ಅಂಬಾರ್ ವ್ಯಾಲಿ, ಈಗಿರ್ತಕ್ಕಂಥ ಮಾಹಿತಿ ಏನಂದ್ರೆ ಅಂಬಾರ್ ವ್ಯಾಲಿ ಪ್ರದೇಶದಿಂದ ಪಕ್ಕದಲ್ಲಿರ್ತಕ್ಕಂಥ ಕಾಡಿನಿಂದ ಆ ಆನೆಗಳು KR ಪೇಟೆ, Chikkamagaluru ಜಿಲ್ಲೆ ಹತ್ರದಲ್ಲಿರ್ತಕ್ಕಂಥ KR ಪೇಟೆ ಬಳಿ ಹೋಗಿದೆ. ಹಾಗಾಗಿ ಕಾರ್ಯಾಚರಣೆ ಇನ್ನೂ ನಡೀತಾ ಇದೆ. ಈಗ ಅಲ್ಲಿ KR ಪೇಟೆಯಲ್ಲಿ ಆನೆಗಳಿದ್ದಾವೆ. ಅಲ್ಲಿಂದ ಮುಂದಕ್ಕೆ ಬೇಲೂರು ಕಡೆಗೆ ಈ ಆನೆಗಳನ್ನು ಕಳಿಸ್ಬೇಕು ಅಂತ ಅರಣ್ಯ ಇಲಾಖೆಯ ಗುರಿಯಾಗಿದೆ. ಆದ್ರೆ ಆನೆಗಳು ಅಲ್ಲಿಂದ ಆ ಕಡೆ ದಿಕ್ಕಿಗೆ ಹೋಗ್ತಾವ, ಈ ಕಡೆ ದಿಕ್ಕಿಗೆ ಹೋಗ್ತಾವ ಸ್ಪಷ್ಟ ಇಲ್ಲ. ಆದ್ರೆ ಕಾರ್ಯಾಚರಣೆ ನಡೀತಾ ಇರ್ತಕ್ಕಂಥ ರೀತಿ ನೋಡಿದ್ರೆ ಬಹುಶಃ ಮತ್ತೆ ಅವು ಬೇಲೂರು ಇರ್ತಕ್ಕಂಥ ಸ್ವಸ್ಥಾನಕ್ಕೆ ಹೋಗ್ಬೋದು ಅಂತಕ್ಕಂಥ ನಿರೀಕ್ಷೆ ಇದೆ. ಈ ಕಾರ್ಯಾಚರಣೆಯಲ್ಲಿ ಅರಣ್ಯ ಇಲಾಖೆಯ ಅಧಿಕಾರಿಗಳು ಭಾಗವಹಿಸಿದ್ದಾರೆ. ಮೂಡಿಗೆರೆ ಏನು ಅರಣ್ಯ ಇಲಾಖೆ ಇದೆ, ಅಲ್ಲಿ ಅಧಿಕಾರಿಗಳು ಸಾಕಷ್ಟು ಸಂಖ್ಯೆಯಲ್ಲಿದ್ದಾರೆ. ಅದಲ್ಲದೆ ಸಾಕಾನೆಗಳನ್ನು ಸಹ ಈ ಕಾರ್ಯಾಚರಣೆಗೆ ಕರ್ಕೊಂಡು ಬರಲಾಗಿದೆ. ದುಬಾರೆಯಿಂದ ದುಬಾರಿಲಿ ಇರ್ತಕ್ಕಂಥ ಎಲಿಫೆಂಟ್ ಕ್ಯಾಂಪ್ ಏನಿದೆ ಅಲ್ಲಿಂದ 4 ಆನೆಗಳು ಬಂದಿದ್ದಾವೆ. ಮತ್ತೆ ನಾಗರಹೊಳೆಯಿಂದ 4 ಕುಮ್ಕಿ ಆನೆಗಳು ಬಂದಿವೆ. ಅಂದ್ರೆ ಒಟ್ಟು 8 ಆನೆಗಳನ್ನ ಈ ಕಾರ್ಯಾಚರಣೆಯಲ್ಲಿ ತೊಡಗಿಸಿಕೊಳ್ಳಲಾಗಿದೆ. ಈಗ ಅಲ್ಲಿ ಏನು ಈಗ ಆನೆಗಳು ಓಡಾಡ್ತಾ ಇರ್ತಕ್ಕಂಥ ಪ್ರದೇಶ ಏನಿದೆ, ಮೂಗ್ತಿಹಳ್ಳಿ, ಕದ್ರಿಮಿದ್ರಿ, ಶ್ರೀನಿವಾಸ ನಗರ, ಆದಿಶಕ್ತಿ ನಗರ, ಕೆಸುವಿನಮನೆ, ಮತ್ತಾವರ, ನಲ್ಲೂರು, ರಾಂಪುರ, ಗವನಹಳ್ಳಿ, ತೇಗೂರು, ದಂಬದಹಳ್ಳಿ, ದುಮ್ಮಿಗೆರೆ ಮತ್ತು Chikkamagaluru ನಗರ, ಇವ್ರಿಗೆಲ್ಲರಿಗೂ ಸಹ ಈ ಆನೆಗಳು ಅಲ್ಲಿಂದ ಹೋಗಿದ್ರು ಸಹ ಎಚ್ಚರಿಕೆಯಿಂದ ಇರುವಂತೆ, ಜಾಗರೂಕತೆಯಿಂದ ಇರುವಂತೆ ಈಗಾಗಲೇ ಅರಣ್ಯ ಇಲಾಖೆ ಒಂದು ಸುತ್ತೋಲೆಯನ್ನು ಸಹ ಅಂದ್ರೆ ಸೂಚನೆಯನ್ನು ಕೊಟ್ಟಿದೆ. ಜನರಲ್ಲಿ ಜಾಗೃತಿ ಮೂಡಿಸ್ತಕ್ಕಂಥ ಪ್ರಯತ್ನವನ್ನು ಮಾಡಿದೆ. ಆಮೇಲೆ ಅಲ್ಲಿ ಉಪವಿಭಾಗಾಧಿಕಾರಿ ದಲ್ಜಿತ್ ಕುಮಾರ್ ಅವರು Chikkamagaluru ಉಪವಿಭಾಗದ ಕೆಲವು ಭಾಗಗಳಲ್ಲಿ ಈಗಾಗಲೇ 144 ಸೆಕ್ಷನ್ ಅಡಿಯಲ್ಲಿ ನಿಷೇಧಾಜ್ಞೆಯನ್ನು ಸಹ ಜಾರಿ ಮಾಡಿದ್ದಾರೆ. ಈಗ ನಿಷೇಧಾಜ್ಞೆ ಜಾರಿ ಇರತಕ್ಕಂಥ ಪ್ರದೇಶಗಳು ಅಂದ್ರೆ ಈಗ ಹೇಳಿದಂತ ಮೂಗ್ತಿಹಳ್ಳಿ, ಕದ್ರಿಮುದ್ರಿ, ಶ್ರೀನಿವಾಸ ನಗರ, ಆದಿಶಕ್ತಿ ನಗರ, ಕಿಸುಮನೆ, ಮತ್ತಾವರ, ನಲ್ಲೂರು, ರಾಂಪುರ, ಗವನಹಳ್ಳಿ, ತೇಗೂರು, ದಂಬದಹಳ್ಳಿ, ದುಮ್ಮಿಗೆರೆ ಮತ್ತು Chikkamagaluru ನಗರ ವ್ಯಾಪ್ತಿನಲ್ಲಿ ಅಲ್ಲಿ 21 1ನೇ ತಾರೀಕು ಜನವರಿ 29ರಿಂದ ಜನವರಿ 30ನೇ ತಾರೀಕಿನವರೆಗೂ ಸಹ ಈ ಕಾರ್ಯಾಚರಣೆ ಇರೋದ್ರಿಂದ 144 ಸೆಕ್ಷನ್ 144 ಅನ್ವಯ ನಿಷೇಧಾಜ್ಞೆ ಜಾರಿ ಮಾಡಿ ಈ ಜಾಗದಲ್ಲಿ ಓಡಾಡಬೇಡಿ, ಜಾಸ್ತಿ ಓಡಾಡಬೇಡಿ, ಆನೆಗಳಲ್ಲಿ ತೆರಳುವರೆಗೂ ಅಂತಕ್ಕಂಥ ಸೂಚನೆಯನ್ನು ಸಹ ಒಂದು ಆದೇಶವನ್ನು ಸಹ ಜಿಲ್ಲಾಡಳಿತ ಉಪವಿಭಾಗಾಧಿಕಾರಿಗಳು ಹೊರಡಿಸಿದ್ದಾರೆ. ಹಾಗಾಗಿ ಈಗ ಆನೆಗಳ ಅಲ್ಲಿಂದ ಕಳಿಸ್ತಕ್ಕಂಥ ಕಾರ್ಯಾಚರಣೆಯ ಈ ಮಾದರಿಯನ್ನು ವೀಕ್ಷಿಸಿದ್ರೆ ಬಹುಶಃ KR ಪೇಟೆಯಿಂದ ಆನೆಗಳು ಮತ್ತೆ ಬೇಲೂರು ದಿಕ್ಕಿಗೆ ಹೋಗ್ಬೋದು ಅಂತಕ್ಕಂಥ ನಿರೀಕ್ಷೆ ಇದೆ. ಆದ್ರೆ ಈಗ ಇರ್ತಕ್ಕಂಥ ಮಾಹಿತಿಯ ಪ್ರಕಾರ ಆನೆಗಳು KR ಪೇಟೆಯಲ್ಲಿ ಬೀಡು ಬಿಟ್ಟಿದ್ದಾವೆ. ಈ ಹೇಗೆ ಅಂಬರ್ ವ್ಯಾಲಿ ಪ್ರದೇಶದಲ್ಲಿ ಬೀಡು ಬಿಟ್ಟಿದ್ದು ಆ ರೀತಿ ಈಗ KR ಪೇಟೆ ಪ್ರದೇಶದಲ್ಲಿ ಬೀಡು ಬಿಟ್ಟಿದೆ. ಅಲ್ಲಿಂದ ಮುಂದಕ್ಕೆ ಕಳಿಸ್ತಕ್ಕಂಥ ಪ್ರಯತ್ನ ಸಾಗಿದೆ ನಯನ.
ಓಕೆ, ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತಿರುವಂತ ವಿಚಾರ ಏನು ಅಂದ್ರೆ ಒಂದ್ಸಲ ಆನೆಗಳು ಬಂದ್ರೆ ಆ ಪ್ರದೇಶಕ್ಕೆ ಮತ್ತೆ ಮತ್ತೆ ಬರ್ತಾನೆ ಇರುತ್ತೆ. ಅದೇ ರೀತಿ ಚಿಕ್ಕಮಗಳೂರಿನಲ್ಲೂ ಕೂಡ ನಡಿಬೋದಾ? ಒಂದ್ ವೇಳೆ ಬಂದ್ರೆ ಅರಣ್ಯ ಇಲಾಖೆಯವರು ಏನ್ ಕ್ರಮ ಕೈಗೊಳ್ಳಬಹುದು?
ನಯನ, ಆಗುತ್ತೆ, ಸಾಮಾನ್ಯವಾಗಿ ಹಾಗೆ ಆಗುತ್ತೆ. ಆದ್ರೆ ಆನೆ ಕಾರಿಡಾರ್ ಅಂತ ನಾವೇನ್ ಹೇಳ್ತೀವಿ, ಆನೆ ಕಾರಿಡಾರ್ ಕ್ರಿಯೇಟ್ ಆಗೋದು ಬರೀ ಒಂದು 10 ವರ್ಷ 15 ವರ್ಷದಲ್ಲಿ ಅಲ್ಲ. ಅದು ನಿರಂತರವಾಗಿ ಆನೆ ಓಡಾಡಿದ್ರೆ, ಒಂದು ಆನೆಗಳ ಸಮೂಹ ಓಡಾಡಿದ್ರೆ ಆನೆ ಕಾರಿಡಾರ್ ಕ್ರಿಯೇಟ್ ಆಗುತ್ತೆ. ಈಗ ಇರ್ತಕ್ಕಂಥ ಆನೆ ಕಾರಿಡಾರ್ಗಳು ಅದು ಬೇರೆ, ಅವು ಎಷ್ಟೋ ಶತ ಶತ ಶತಮಾನಗಳಿಂದ ಕ್ರಿಯೇಟ್ ಆಗಿರ್ತಕ್ಕಂಥ ಆನೆ ಕಾರಿಡಾರ್ಗಳು. ಹಾಗಂತ ಹೊಸ ಕಾರಿಡಾರ್ ಕ್ರಿಯೇಟ್ ಆಗ್ಬಾರ್ದು ಅಂತ ಅಲ್ಲ. ಇದೇ ಜಾಗದಲ್ಲಿ ಗಮನಿಸಿ, ಈಗ ಅಂಬಾರ್ ವ್ಯಾಲಿ ಪ್ರದೇಶಕ್ಕೆ ಏನಿದೆ, ಅಕ್ಕಪಕ್ಕದಲ್ಲಿ ಇರ್ತಕ್ಕಂಥ ಕಾಡು ಪ್ರದೇಶ ಏನಿದೆ, ಇಲ್ಲಿಗೆ ಒಂದು 2-3 ಆನೆಗಳು ಬರ್ತಾ ಇತ್ತು. ಅದು ಈ ಬೇಲೂರು ಮತ್ತೆ KR ಪೇಟೆಯಿಂದಲೇ ಬರ್ತಾ ಇತ್ತು. ಅಲ್ಲಿ ಕೇವಲ 2-3 ಆನೆಗಳು ಬರ್ತಾ ಇದ್ದಂತ ಜಾಗ ಏನಿದೆ ಅಲ್ಲಿಗೆ ಈಗ ಹಿಂಡು ಹಿಂಡು ಆನೆಗಳು ಬರ್ತಾ ಇರೋದನ್ನ ನೋಡಿದ್ರೆ ಹೊಸದಾಗಿ ಏನಾದ್ರೂ ಒಂದು ಕಾರಿಡಾರ್ ಕ್ರಿಯೇಟ್ ಆಯ್ತಾ? ಇದನ್ನ ಬಹುಶಃ ವನ್ಯಜೀವಿ ತಜ್ಞರು, ಸಂಶೋಧಕರು ಅವರೇ ಹೇಳ್ಬೇಕಾಗಿದೆ. ಈ ತರ ನಿರಂತರವಾಗಿ ಆನೆ ಒಂದು ಓಡಾಡ್ತಾ ಇದ್ರೆ ಒಂದು ಮಾರ್ಗದಲ್ಲಿ ಅಲ್ಲಿ ಕಾರಿಡಾರ್ ಕ್ರಿಯೇಟ್ ಆಗೇ ಆಗುತ್ತೆ. ಅದು ಆ ತರ ಒಂದು 20 ವರ್ಷ, 25 ವರ್ಷ, 50 ವರ್ಷ ಒಂದು ಆನೆ ಅಥವಾ ಆನೆಗಳ ಸಮೂಹ ಓಡಾಡ್ಲಿಕ್ಕೆ ಶುರು ಮಾಡಿದ್ರೆ ಒಂದು ಕಾರಿಡಾರ್ ಅನ್ನ ಅದೇ ಕ್ರಿಯೇಟ್ ಮಾಡ್ಕೊಳ್ಳುತ್ತೆ. ಇದಕ್ಕೆ ಇರ್ತಕ್ಕಂಥ ಕಾರಣಗಳೇನು ಅಂತಂದ್ರೆ, ಆನೆಗಳು ಯಾವತ್ತೂ ಸಹ ಒಂದೇ ಜಾಗದಲ್ಲಿ ಇರೋದಿಲ್ಲ, ಅವು ನಿಯಮಿತವಾಗಿ ಚಲನೆ ಮಾಡ್ತಾನೆ ಇರ್ತವೆ. ಆದ್ರೆ ಆನೆ ಕಾರಿಡಾರ್ಗಳು ಈಗ ಕಟ್ಟಾಗಿದೆ. ಅಲ್ಲಿ ಊರುಗಳಿದಾವೆ, ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳಿದಾವೆ, ಕೃಷಿ ಜಮೀನುಗಳಿದಾವೆ, ತೋಟಗಳಿದಾವೆ. ಮತ್ತೆ ಆ ಜಾಗಕ್ಕೆ ಹೋಗ್ಲಿಕ್ಕೆ ಮನುಷ್ಯ ಬಿಡ್ತಾ ಇಲ್ಲ, ಬೇಲಿ ಹಾಕಿದ್ದಾನೆ. ತಾನು ಶತಶತಮಾನಗಳಿಂದ ಓಡಾಡ್ತಾ ಇದ್ದಂತ ದಾರಿ ಈಗ ಬಂದಾಗಿರೋದ್ರಿಂದ ಆನೆಗಳು ಬೇರೆ ಬೇರೆ ದಿಕ್ಕಿಗೆ ಹೋಗ್ತಾ ಇದಾವೆ. ಅಲ್ಲಿ ಆನೆ ಕಾರಿಡಾರ್ ಖಂಡಿತವಾಗ್ಲೂ ಕ್ರಿಯೇಟ್ ಆಗ್ಬೋದು. ಈಗೇನು ಬೇಲೂರಿನಿಂದ ಅಂಬರ್ವ್ಯಾಲಿ ಪಕ್ಕದಲ್ಲಿರ್ತಕ್ಕಂಥ ಅರಣ್ಯ ಪ್ರದೇಶಕ್ಕೆ ಆನೆ ಕಾರಿಡಾರ್ ಕ್ರಿಯೇಟ್ ಆಗ್ಬೋದು. ಇದನ್ನ ತಪ್ಪಿಸ್ಲಿಕ್ಕೆ ಅರಣ್ಯ ಇಲಾಖೆ ಅಧಿಕಾರಿಗಳು ನಿರಂತರ ಪ್ರಯತ್ನ ಮಾಡ್ತಿದ್ವಿ. ಆದ್ರೆ ಆನೆಗಳ ಜ್ಞಾಪಕ ಶಕ್ತಿ ಏನಿದೆ ಅದು ಕೇವಲ ಈಗ ಬದುಕಿರ್ತಕ್ಕಂಥ ಆನೆಗೆ ಮಾತ್ರ ಅಲ್ಲ, ಅದು ಮುಂದಿನ ಪೀಳಿಗೆಯ ಅದರ ಮರಿಗಳಿಗೆ, ನಂತರದ ಸಂತತಿಗೆ ಹೀಗೆ ಆ ಮೆಮೊರಿ ಟ್ರಾನ್ಸ್ಫರ್ ಆಗ್ತಾನೆ ಇರುತ್ತೆ ಅನ್ನೋದು ಸಂಶೋಧನೆಯಿಂದ ಗೊತ್ತಾಗಿರ್ತಕ್ಕಂಥ ವಿಷಯ. ಹಾಗಾಗಿ ಒಂದ್ಸರಿ ಕಾರಿಡಾರ್ ಕ್ರಿಯೇಟ್ ಆದ್ರೆ ಮನುಷ್ಯನೇ ಅಲ್ಲಿಂದ ದೂರ ಹೋಗ್ಬೇಕು, ಬಿಟ್ರೆ ಆನೆಗಳು ದಿಕ್ಕು ಬದಲಾಯಿಸಿ ಬೇರೆ ಬೇರೆ ದಾರಿಯಿಂದ ಬರ್ಲಿ ಅಂತ ಹೇಳಿಕ್ಕೆ ಸಾಧ್ಯವೇ ಇಲ್ಲ. ಈಗ ಇದು ಒಂದ್ ರೀತಿ ವನ್ಯಜೀವಿ ಮತ್ತೆ ಮನುಷ್ಯನ ಸಂಘರ್ಷದ ಒಂದು ದೊಡ್ಡ ಒಂದು ಉದಾಹರಣೆಯಾಗಿ ಈಗ ಕಾಣ್ತಾ ಇದೆ ನಯನ.
ಓಕೆ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.
ತುಂಬ ತುಂಬ ಸಣ್ಣವೇ.
ಅಲ್ಲಿ ಅಲ್ಲಿ ಮರಿನ ದೂಡೋದು.
18.
19, 20, 20.
ಭೀಮಾ. ಭೀಮಾ ಹಾಯ್.